ಇವತ್ತಿನ ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಯಾವುದೇ ಡಿಗ್ರಿ ಮುಗಿದ ಮೇಲೆ ಆ ಡಿಗ್ರಿಯನ್ನು ಕಲಿಬೇಕಾದ್ರೆ ಸಾಕಷ್ಟು ಹಣವನ್ನು ಖರ್ಚು ಮಾಡಿ ಆತ ಬಂದಿರ್ತಾನೆ. ಪ್ರೈವೇಟಲ್ಲಿ ಲಕ್ಷಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿ ಡಿಗ್ರಿ ತೊಗೊಂಡು ಬಂದಿರತಕ್ಕಂಥ ವ್ಯಕ್ತಿ 15-16 ಸಾವಿರ ರೂಪಾಯಿಗೆ ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ಇವತ್ತು ನಮ್ಮ ಸಿಸ್ಟಮ್ ನಮಗೆ ತಂದಿಟ್ಟಿದೆ. ಹಾಗಾಗಿ ನಾನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ವಿಷಯ ಉದ್ಯೋಗ ಹುಡುಕಬೇಡಿ, ಉದ್ಯೋಗವನ್ನು ಸೃಷ್ಟಿಸಿ. ಈ ಉದ್ಯೋಗ ಸೃಷ್ಟಿ ಅಂತಕ್ಕಂಥದ್ದು, ಬಿಸ್ನೆಸ್ ಅಂತಕ್ಕಂಥದ್ದು ಇನ್ವೆಸ್ಟ್ಮೆಂಟ್ ಮಾಡಿ, ಇನ್ವೆಸ್ಟ್ಮೆಂಟ್ ಹಾಕಿ ಪ್ರಾಫಿಟ್ ತೆಗೆದು ಇಷ್ಟೇನಾ? ಆಮೇಲೆ ಇನ್ನೊಂದು ಮೈಂಡ್ ಸೆಟ್ ಇದೆ, ಉದ್ಯೋಗವನ್ನ ಬಿಸ್ನೆಸ್ ಅನ್ನ ಆರಂಭ ಮಾಡಬೇಕಾದ್ರೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಹೆವಿ, ಹಂಗಂದಾಗ ಮಾತ್ರ ನಾವು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡೋಕ್ ಸಾಧ್ಯ ಅಂತಕ್ಕಂಥ ಒಂದು ಮೈಂಡ್ ಸೆಟ್ ಸದ್ಯಕ್ಕಿದೆ. ಇನ್ನು ನಮ್ಮ ಎಜುಕೇಶನ್ ಸಿಸ್ಟಮ್ ಸಹಿತ ನೌಕರದಾರರನ್ನ ಸೃಷ್ಟಿ ಮಾಡುತ್ತೆ ಹೊರತು ಉದ್ಯಮಿಗಳನ್ನ ಸೃಷ್ಟಿ ಮಾಡಲ್ಲ. ಇವತ್ತು ನಮ್ಮ ಇಂಡಿಯಾದಲ್ಲಿ 1 ಕೋಟಿ 20 ಲಕ್ಷ ಜನ ಪ್ರತಿ ವರ್ಷ ಪದವೀಧರರು ಹೊರಗೆ ಬರ್ತಾರೆ. ಸಂಘಟಿತ ವಲಯದಲ್ಲಿ 10 ಲಕ್ಷ ಉದ್ಯೋಗಗಳು ವರ್ಷಕ್ಕೆ ಸೃಷ್ಟಿಯಾಗ್ತವೆ. ಅದರಲ್ಲಿ 4 ಲಕ್ಷ ಸರ್ಕಾರಿ, ಉಳಿದ 6 ಲಕ್ಷ ಕಾಂಟ್ರಾಕ್ಟ್ ಬೇಸ್ ಉದ್ಯೋಗಗಳು. ಹಾಗಾದ್ರೆ ಇನ್ನು 1 ಲಕ್ಷ 20 ಲಕ್ಷ, 1 ಕೋಟಿ 20 ಲಕ್ಷದಲ್ಲಿ 10 ಲಕ್ಷ ಪಕ್ಕಕ್ಕಿಟ್ಟರು 1 ಕೋಟಿ 10 ಲಕ್ಷ ಜನ ಏನ್ ಮಾಡ್ಬೇಕು? ಬರೀ ಒಂದು ವರ್ಷದಾಯ್ತು. ಪ್ರತಿ ವರ್ಷ ಇದೇ ರೀತಿ ಆಗ್ತಾ ಇದೆ. ಹಾಗಾಗಿ ನಾವು ಇದಕ್ಕೆ ಕಂಡುಕೊಳ್ಳಬೇಕಾದಂತ ದಾರಿ ಉದ್ಯೋಗ ಹುಡುಕೋದಲ್ಲ, ಸ್ವಯಂ ಉದ್ಯೋಗ ಸೃಷ್ಟಿ ಮಾಡೋದು. ಈ ಸ್ವಯಂ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದು ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಚೆನ್ನಾಗಿ ಎಜುಕೇಶನ್ ಪಡೆದು ನಾವು ಉದ್ಯೋಗಕ್ಕೆ ಹೋಗೋ ಬದಲಿ ಉದ್ಯೋಗವನ್ನು ಸೃಷ್ಟಿ ಮಾಡ್ಬೋದಲ್ಲ. ಹಂಗಂತ ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ನಾವು ಒಳ್ಳೆ ಎಜುಕೇಶನ್ ಅನ್ನೇ ಪಡಿಬೇಕಾ? ಹಾಗೂ ಏನಿಲ್ಲ. ಬಿಹಾರದಲ್ಲಿ ದಿಲ್ಖುಷ್ ಕುಮಾರ್ ಅಂತಕ್ಕಂಥ ಒಬ್ಬ 12ನೇ ತರಗತಿ ಪಾಸ್ ಆಗಿರ್ತಕ್ಕಂಥ ವ್ಯಕ್ತಿ, ನಾನು ಒಳ್ಳೆ ಆಟೋ ಸೇವೆ ಜನರಿಗೆ ಕೊಡಬೇಕು, ಒಳ್ಳೆ ಒಂದು ಸರ್ವಿಸ್ ಜನರಿಗೆ ಕೊಡಬೇಕು ಅಂತೇಳಿ ಕೇವಲ 12ನೇ ತರಗತಿ ಪಾಸ್ ಆದಂಥ ವ್ಯಕ್ತಿ road base online taxi service ಅಂತಕ್ಕಂಥದ್ದನ್ನ ಓಪನ್ ಮಾಡ್ತಾನೆ. ಇವತ್ತು ಅವನ ಹತ್ರ, ಆಮೇಲೆ ಆನ್ಲೈನ್ ಸರ್ಚ್ ಮಾಡಿ ಸಿಗುತ್ತೆ, ಇವತ್ತು ಅವನ ಹತ್ರ 100ಕ್ಕೂ ಹೆಚ್ಚು ಸಾಫ್ಟ್ವೇರ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಉದ್ಯೋಗ ಸೃಷ್ಟಿಗೆ ಸಂಬಂಧಪಟ್ಟಂಗೆ ಬಸವ ಕಲ್ಯಾಣ, ಕಲಬುರಗಿ ಡಿಸ್ಟ್ರಿಕ್ಟ್ ಬಸವ ಕಲ್ಯಾಣದಲ್ಲಿ ಒಬ್ಬ ಅನ್ಎಜುಕೇಟೆಡ್ ತಾಯಿ ರೊಟ್ಟಿ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಗೊತ್ತಿರ್ಬೋದು ಅನ್ಕೋತೀನಿ. ರೊಟ್ಟಿ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಬಸವ ಕಲ್ಯಾಣದಿಂದ, ಬಂಗ್ಲಾದಿಂದ ಹೈದರಾಬಾದ್ಗೆ ರೊಟ್ಟಿಯನ್ನ ಸಾಗಣೆ ಮಾಡ್ತಾರೆ ಪ್ರತಿನಿತ್ಯ 2000 ರೊಟ್ಟಿ.
ಒಂದೇ ಒಂದು ನಿಮಿಷ.
ಒಂದು ರೊಟ್ಟಿಯಿಂದ ನಾವು ಅವ್ರಿಗೆ ಮಾತಾಡಿಸಿದಾಗ ತಿಳಿತು, ಒಂದು ರೊಟ್ಟಿಯಿಂದ ಅವರಿಗೆ 4 ರೂಪಾಯಿ ಸಿಗುತ್ತೆ. ಪರ್ ಡೇ ಅವರು 2000 ರೊಟ್ಟಿಯನ್ನು ಬಿಸ್ನೆಸ್ ಮಾಡ್ತಾರೆ. ಒಂದು ರೊಟ್ಟಿಯಿಂದ ಸಿಗೋದು 4000. ಅವ್ರ ಹತ್ರ ಇವತ್ತು MA graduate ಆದ ರೊಟ್ಟಿ ಬೆಳೆಯಕ್ಕೆ ಬರ್ತಾರೆ ಪ್ರತಿನಿತ್ಯ.
ಇನ್ನು ಈ ಉದ್ಯೋಗ ಸೃಷ್ಟಿ ಯಾಕೆ ಅಂತಂದ್ರೆ ನಾವು ಸಶಕ್ತರಾಗಬೇಕು. ಶಕ್ತಿ ಇಲ್ಲ ಅಂತಂದ್ರೆ ನಡೆಯೋದಿಲ್ಲ. ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಹೇಳಿ ಮುಗಿಸ್ತೀನಿ. ಅಶ್ವಂ ನೈವ ಗಜಂ ನೈವ ವ್ಯಾಘ್ರ ನೈವ ಚ ನೈವ ಚ ಅಜಾಪುತ್ರ ಬಲಿಂಧದ್ಯತ್ ದೇವೋ ದುರ್ಬಲ ಘಾತುಕಃ. ನಮ್ಮೂರಲ್ಲಿ ಹಳ್ಳಿಗಡೆ ಗ್ರಾಮ ದೇವತೆಯ ಒಂದು ಕಾರ್ಯಕ್ರಮ ಆಗುತ್ತೆ, ಅಲ್ಲಿ ಬಲಿಯನ್ನ ಕೊಡ್ತಾರೆ. ಅಲ್ಲಿ ಬಲಿ ಕೊಡೋದು ಕುದುರೆ ಆಗ್ಲಿ, ಹುಲಿಗಳನ್ನಾಗ್ಲಿ, ಆನೆಗಳನ್ನಾಗ್ಲಿ ಬಲಿ ಕೊಡಲ್ಲ, ಕುರಿ ಮತ್ತು ಕೋಣಗಳನ್ನೇ ಬಲಿ ಕೊಡ್ತಾರೆ. ಯಾಕೆ ದೇವರ ಎದುರುಗಡೆ ಕುರಿ ಮತ್ತು ಕೋಲ, ದೇವರು ಸಹಿತ ಯಾಕೆ ಕುರಿ ಕೋಣಗಳ ಬಲಿಯನ್ನೇ ಕೇಳ್ತಾನೆ ಅಂತಂದ್ರೆ, ಶಕ್ತಿ ಇದ್ದವ್ರ ಬಲಿಯನ್ನ ದೇವರು ಸಹಿತ ಕೇಳೋದಿಲ್ಲ. ಹಂಗಂತಂದ್ರೆ ಯಾರ ಹತ್ರ ಶಕ್ತಿ ಇಲ್ವೋ ಅವರಿಗೆ ದೇವರು ಸಹಿತ ಕಾಪಾಡೋಕ್ಕಾಗಲ್ಲ ಅಂತ ಅರ್ಥ.
ಸಮಯ ಮುಗ್ದಿದೆ.
ನನ್ನ ಉದ್ದೇಶ ಇಷ್ಟೇ, ಚೆನ್ನಾಗಿ ಓದೋಣ, ಓದಿದ ಮೇಲೆ ಜಾಬ್ ಹುಡ್ಕೋ ಬದಲಿ ಜಾಬನ್ನು ಕ್ರಿಯೇಟ್ ಮಾಡೋಣ. ಧನ್ಯವಾದ.